ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಜ್ಞನು ಪ್ರಣವ ಪ್ರಕೃತಿ ಸೌಜ್ಞನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸ್ವಾಮೀಜಿಯವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ಸರ್ತಿ ನಾವು ಗುರುತತ್ವದ ಮಹತ್ವವನ್ನ ತಿಳ್ಕೊಳ್ತಾ ಇದ್ವಿ. ಇದರಲ್ಲಂತೂ ಜನನಿ ತಾನೇ ಮೊದಲ ಗುರು ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ನಮ್ಮ ಮುಂದೆ ಇಟ್ರು. ಇವತ್ತು ಇದೇ ವಿಚಾರ ಕುರಿತಂಗನೆ ಮುಂದುವರಿಸೋರಿದ್ದಾರ, ಏನ್ ಹೇಳ್ತಾರ ಅಂತ ಹೇಳಿ ಕೇಳೋಣ.
ಕಳೆದ ಸಂಚಿಕೆಯಲ್ಲಿ ನಾವು ತಾಯಿ ಬಗ್ಗೆ ಮಾತಾಡ್ತಾ ಇದ್ವಿ. ಅನೇಕ ಜನ ತಾಯಂದ್ರದ್ದು ನಾವು ಉದಾಹರಣೆ ತಗೋಬಹುದು.
ಹೌದು.
ಆದ್ರೆ ಈಗ ಸದ್ಯಕ್ಕೆ ನನಗೆ ಈ ಕ್ಷಣದಲ್ಲಿ ನೆನಪಾಗ್ತಾ ಇರ್ತಕ್ಕಂಥದ್ದು ಅಂದ್ರೆ ಬಹಳ ಪ್ರಸಿದ್ಧವಾದ ವಿಜ್ಞಾನಿ ಥಾಮಸ್ ಆಲ್ವಾ ಎಡಿಸನ್ನ ತಾಯಿ.
ಓಹೋ.
ಆಕೆ ಅವರು ಕೂಡ ವಿದ್ಯಾವಂತರು. ಮತ್ತೆ ಮಗ ಅಸಾಧ್ಯ ತುಂಟ. ಎಂಥ ತುಂಟ ಅಂದ್ರೆ ಅವ್ರೊಂದ್ ಶಾಲೆಗೆ ಸೇರ್ಸಿರ್ತಾರೆ ಹೋಗಿ, ಒಂದೇ ದಿವ್ಸಕ್ಕೆ ಅವ್ರ ಶಾಲೆ ಮೇಡಮ್ ಹೇಳ್ಬಿಡ್ತಾರೆ, ಮನೆ ಕರ್ಕೊಂಡು ಹೋಗ್ಬಿಡಿ, ಇನ್ಮೇಲೆ ನಮ್ ಶಾಲೆ ಕರ್ಕೊಂಡ್ ಬರ್ಬೇಡಿ.
ಮನೆ ಕರ್ಕೊಂಡು ಹೋಗ್ಬಿಡ್ರಿ.
ಯಾಕೆ ಅಂದ್ರೆ ಬರೇ ಪ್ರಶ್ನೆ ಕೇಳೋದು, ಪ್ರಶ್ನೆ ಕೇಳೋದು, ಪ್ರಶ್ನೆ ಕೇಳೋದು. ಆಮೇಲೆ ಅವ್ನಿಗೆ ಏನ್ ತೋಚುತ್ತೋ ಅದನ್ನು ಹೋಗಿ ಮಾಡೋದು. ಈಗ ನಂಗಾಗಿದ್ರೆ ಪ್ರಾಯಶಃ ಅವನನ್ನ ಹೈಪರ್ ಆಕ್ಟಿವ್ ಮಗು ಇದು ಅಂತ ಹೇಳ್ಬಿಟ್ಟು ಅವನಿಗೇನ್ ಚಿಕಿತ್ಸೆ ಕೊಡ್ಸಕ್ ಶುರು ಮಾಡ್ಬಿಡೋರೋ ಏನೋ ಗೊತ್ತಿಲ್ಲ.
ಓಹೋ ಹೋ.
ಅಂದ್ರೆ ಎಂತ ಆಕ್ಟಿವ್ ಅವನು ಅಂದ್ರೆ ಸುಮಾರು ಐದು ವರ್ಷದ ಹುಡುಗ ಇರ್ಬೋದು.
ಹ್ಮ್
ಆವಾಗ ಅವ್ರ ಮನೇಲಿ ಕೋಳಿ ಸಾಕಿರ್ತಾರೆ. ಆ ಕೋಳಿ ಮೊಟ್ಟೆ ಇಡುತ್ತಲ್ಲ, ಆ ಮೊಟ್ಟೆಗೆ ಮೇಲೆ ಕಾವು ಮರಿ ಮಾಡೋಕ್ಕೋಸ್ಕರ ಕೂತ್ಕೊಳ್ಳುತ್ತಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಕೇಳ್ದ ತಾಯಿಗೆ, ಅದ್ ಯಾಕೆ ಹಂಗ್ ಕೂತ್ಕೊಳ್ಳುತ್ತೆ? ಇಲ್ಲಪ್ಪ, ಅದು ಕಾವು ಕೊಡುತ್ತೆ, ಅದು ಕಾವು ಕೊಟ್ರೇನೆ ಮರಿ ಆಗ್ತವೆ. ಸರಿ, ಸುಮ್ನಾಗ್ತಾನೆ. ಒಂದ್ ದಿವ್ಸ ಅವನೇ ಹೋಗ್ಬಿಟ್ಟು ಕುತ್ಕೊಳಕ್ ಹೋಗಿ, ನಾನ್ ಕುತ್ಕೊಂಡ್ರೆ ಯಾಕ್ ಮರಿ ಆಗ್ಬಾರ್ದು ನೋಡೋಣ ಅಂತ ಹೇಳಿ ಆ ಮೊಟ್ಟೆ ಎಲ್ಲ ಹೊಡೆದು ಏನೇನು ಕೆಸರಾಗಿ ಏನೇನೋ ಆಗಿರುತ್ತೆ. ಆವಾಗ್ಲೇ ಪ್ರಾಯಶಃ ಆ ತಾಯಿ ಆ ಮೆಡಿಸನ್ ನಲ್ಲಿದ್ದಂತಹ ಒಬ್ಬ ವಿಜ್ಞಾನಿನ ಗುರ್ತಿಸಿತ್ತು ಅಂತ ಗುರ್ತಿಸಿದ್ರು ಅಂತ ಕಾಣುತ್ತೆ. ಆವಾಗ ಟೀಚರ್ ಏನ್ ಮನೆ ಕರ್ಕೊಂಡ್ ಹೋಗ್ಬಿಡಿ, ಮತ್ತೆ ಕರ್ಕೊಂಡ್ ಬರ್ಬೇಡಿ ಅಂತ ಹೇಳ್ತಾರಲ್ಲ, ಹಾಗೆ ಹೇಳಿದಾಗ ಅವರು ಒಂದ್ ಸವಾಲ್ ಹಾಕ್ತಾರೆ, ನನ್ ಮಗನನ್ನ ಒಬ್ಬ ವಿಜ್ಞಾನಿಯನ್ನಾಗಿ ಮಾಡಿ ತೋರಿಸ್ತೀನಿ ನಿಮ್ಗೆ ಅಂತ ಹೇಳ್ಬಿಟ್ಟು.
ಹ್ಮ್ ಓ ನಿಜ.
ಎಂತ ಆತ್ಮವಿಶ್ವಾಸ ನೋಡಿ. ಇನ್ನು ಏನೋ ಶಾಲೆ ಕಲ್ತಿಲ್ಲ, ಅವನಲ್ಲಿ ಆ ಇದ್ದಂತ ಕುತೂಹಲ, ಆ ಪ್ರಶ್ನೆ ಕೇಳೋ ಬುದ್ಧಿ, ಪ್ರಯೋಗಶೀಲ ಮನಸ್ಸು, ಅದನ್ನ ನೋಡಿಯೇ ಆ ತಾಯಿ ತೀರ್ಮಾನ ಮಾಡಿರ್ತಾಳೆ. ಆಮೇಲೆ ಸವಾಲ್ ಹಾಕ್ತಾಳೆ. ಅಂತರಂಗದಲ್ಲಿ ತೀರ್ಮಾನ ಮಾಡ್ಕೊಂಡು ನಾವು ಸಾಧನೆ ಮಾಡೋದ್ ಬೇರೆ, ಆದ್ರೆ ಸವಾಲ್ ಹಾಕ್ಬಿಟ್ಟು ಅದನ್ನ ಸಾಧಿಸೋದಿದೆಯಲ್ಲ, ಆ ಮಗು ಆತರ ತಯಾರು ಮಾಡ್ಬೇಕಲ್ಲ, ಅದು ಆಕೆಗೆ ಎಂತ ಆತ್ಮವಿಶ್ವಾಸ.
ಹ್ಮ್ ಹೌದು,
ಇಂಥ ಸಾವಿರಾರು ಜನ ತಾಯಂದ್ರು ಸಿಗ್ಬೋದು.
ಸಿಗ್ತಾರೆ.
ಅಂದ್ರೆ ಅಂತ ತಾಯಂದ್ರ ಆಗ್ರಿ ಅಂತ ನಮ್ ಎಲ್ಲ ತಾಯಂದ್ರ ಕೇಳ್ಕೊಳ್ಳೋದು. ಅಂದ್ರೆ ಈಗಿನ ಕಾಲದ ತಾಯಂದ್ರು, ಆಧುನಿಕ ತಾಯಂದ್ರು, ನೀವು ಎಲ್ಲದೂ ಮಾಡ್ತಾ ಇದ್ದೀರಾ.
ಹ್ಮ್
ಆದ್ರೆ ನನ್ನ ಹತ್ರ ಬಹಳ ಜನ ತಾಯಂದ್ರು ಬಂದಾಗ ಅವ್ರ ಮೆಂಟಾಲಿಟಿ ಗಮನಿಸ್ತೀನಿ. ಏನು ಅಂದ್ರೆ, ಈ ಹುಡುಗ ಬಹಳ ಓಡಾಡೋದನ್ನ ಒಂಚೂರು ಆಶೀರ್ವಾದ ಮಾಡ್ರಿ, ಅಥವಾ ಇವನಿಗೆ ನೆನಪಿನ ಶಕ್ತಿ ಕಡಿಮೆ ಇದೆ ಆಶೀರ್ವಾದ ಮಾಡ್ರಿ.
ಹ್ಮ್
ಒಂದು ಮನೆಗೆ ನಾನು ಹೀಗೆ ಪೂಜೆಗೆ ಹೋಗಿದ್ದೆ, ಅವ್ರ ಮಗ ದೂರದಲ್ಲಿ ಓದ್ತಾ ಇದ್ದ, ಮಂಗಳೂರಲ್ಲಿ, ಅದು ಬೀದರಲ್ಲಿ ನಡೆದ ಘಟನೆ.
ಹ್ಮ್
ಅವಾಗ ಅವ್ರು ಹೇಳಿದ್ರು, ನನ್ ಮಗನಿಗೆ ಆಶೀರ್ವಾದ ಮಾಡ್ರಿ ಅಂತ.
ಹ್ಮ್
ಏನಕ್ಕೆ ಆಶೀರ್ವಾದ ಮಾಡ್ಬೇಕಮ್ಮ? ಹೋದ್ ಸಾರಿ ಎಂಬತ್ನಾಲ್ಕು ಪರ್ಸೆಂಟ್ ಬಂದಿತ್ತು, ಆದ್ರೂ ಅವನು ದಿನವಿಡೀ ಹತ್ಬಿಟ್ಟ.
ಹ್ಮ್ ಓಹೋ.
ಯಾಕೆ ಅಂದ್ರೆ ಅವನ್ ಸ್ನೇಹಿತರದ್ದು ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು ಪರ್ಸೆಂಟ್ ಬಂದ್ಬಿಟ್ಟಿತ್ತು.
<laughs> ಹಾ
ಅಂದ್ರೆ ತನ್ನ ಸ್ನೇಹಿತರು ಜಾಸ್ತಿ ತೆಗ್ದಿದ್ರಲ್ಲ ಅಂತ ಸಂತೋಷ ಇಲ್ಲ ಅವನಿಗೆ.
ಹ್ಮ್
ಅಂದ್ರೆ ಎಂತ ಮಾನಸಿಕತೆ ಬೆಳೆಸ್ಬಿಟ್ಟಿದೀವಿ ನೋಡಿ ಮಕ್ಳಲ್ಲಿ ನಾವು.
ಹ್ಮ್ ಹ್ಮ್ ಹ್ಮ್
ಅದು ಮಕ್ಳು ತಪ್ಪಲ್ಲ, ನಮ್ದೇ ತಪ್ಪು, ದೊಡ್ಡವ್ರದೇ ತಪ್ಪು.
ತಂದೆ ತಾಯಿ.
ಯಾಕೆ ಅಂದ್ರೆ ವಿಪರೀತ ಕಾಂಪಿಟೇಷನ್ ಹಾಕ್ಬಿಟ್ಟಿದೀವಿ ನಾವು. ನೀನ್ ಹಾಗಾಗ್ಬೇಕು, ನೀನ್ ಹೀಗಾಗ್ಬೇಕು. ತಂದೆದಿರಾಗ್ಲಿ ತಾಯಂದ್ರಾಗ್ಲಿ ಯಾವ ಕಾರಣಕ್ಕೂ ಇದನ್ನ ಮಾಡ್ಬೇಡಿ. ಪ್ರತಿಯೊಂದು ಮಗುವಿನಲ್ಲೂ ಹೊಸ ಸಾಧ್ಯತೆಗಳನ್ನ, ಹೊಸ ಸಾಮರ್ಥ್ಯವನ್ನ, ಹೊಸ ಶಕ್ತಿಯನ್ನ ಇಟ್ಟಿರ್ತಾನೆ. ಆದ್ರಿಂದ ಆ ಮಗು ಏನಾಗಬೇಕು ಅನ್ನೋದನ್ನ ನೀವು ಆ ಮಗುವಿನ ಅಂತರಂಗದ ಇಚ್ಛೆಯನ್ನ ಗಮನಿಸಿ ನೀವು ತೀರ್ಮಾನ ಮಾಡಿ. ಅಂದ್ರೆ ನೀವು ಮಗುವನ್ನ ಗಮನಿಸ್ಬೇಕು, ಹೋಲಿಕೆ ಮಾಡ್ಕೋಬೇಡಿ. ಆಮೇಲೆ ಇವತ್ತು ಇದ್ದಿದ್ದ ಟ್ರೆಂಡ್ ಇನ್ನು ಹದಿನೈದು ಇಪ್ಪತ್ತು ವರ್ಷಕ್ಕಿರಲ್ಲ.
ಹ್ಮ್
ಎಂಜಿನಿಯರ್ ಡಾಕ್ಟರ್ ಟ್ರೆಂಡ್ ಇತ್ತು ಅಂತಂದ್ರೆ ಅದೇ ಆಗ್ಬೇಕು ಅಂತ ಹೇಳಿ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಆ ಮಗುವಿಗೆ ಎಷ್ಟೋ ಜನ ಯುವಕರು ಹುಚ್ಚರಾಗ್ಬಿಟ್ಟಿದ್ದಾರೆ, ಮಾನಸಿಕವಾಗಿ ಅವರು ಅಸ್ವಸ್ಥರಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಮಾನಸಿಕವಾಗಿ ಹೌದು.
ಕಾರಣ ಏನು ಅಂತಂದ್ರೆ ಇದೇನೆ ಫೋರ್ಸ್, ಅವರು ಒತ್ತಾಯ ಮಾಡ್ತಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಆತ್ಮಹತ್ಯೆನೂ ಮಾಡ್ಕೊಳ್ಳುವ ಪರಿಸ್ಥಿತಿ.
ಹೌದು ಹೌದು, ಆತರ ನಿದರ್ಶನಗಳು ಉಂಟು.
ನೋಡಿ. ಹ್ಮ್ ಹ್ಮ್
ಇವ್ರು ಫೋರ್ಸ್ ಮಾಡ್ತಿದ್ದಾರೆ, ಅವ್ರ ತಕ್ಕ ಹಾಗೆ ಇವನಿಗೆ ಇರಕ್ಕಾಗಲ್ಲ. ಆವಾಗ ಅವರು ಕೆಟ್ಟ ದಾರಿ ಹಿಡಿಬೇಕಾಗತ್ತೆ ಅಥವಾ ಅಪಾಯಕಾರಿ ದಾರಿ ಹಿಡಿಬೇಕಾಗತ್ತೆ.
ಹೌದು. ಹ್ಮ್
ಇಲ್ಲ ಇನ್ನು ಕೆಲವು ಮಕ್ಕಳು ಡ್ರಗ್ಸ್ ಅಡಿಕ್ಷನ್ ಆಗ್ಬಿಡ್ತಾರೆ.
ಹ್ಮ್
ಆದ್ರಿಂದ ಯಾವುದೇ ತಾಯಿ ತಂದೆಗಳು ಮಕ್ಕಳ ಮೇಲೆ ನೀವು ಹೇರ್ಬೇಡಿ. ಥಾಮಸ್ ಆಲ್ವಾ ಎಡಿಸನ್ ತಾಯಿ ತನ್ನ ಮಗುವಿನ ಮೇಲೆ ಹೇರ್ಲಿಲ್ಲ, ಅದನ್ನ ಅದನ್ನ ಆಕಿ ಗುರುತಿಸಿದ್ಲು.
ಹ್ಮ್
ಇವನಲ್ಲಿ ಒಬ್ಬ ವಿಜ್ಞಾನಿ ಅಡಕವಾಗಿದ್ದಾನೆ ಅಂತಕ್ಕಂಥದ್ದನ್ನ ಗುರುತಿಸಿದ್ಲು.
ಹ್ಮ್
ಆ ತಾಯಿ ಬರೀ ವಿದ್ಯಾವಂತೆ ಅಲ್ಲ, ಆಕೆ ಬುದ್ಧಿವಂತೆ ಕೂಡ.
ಹ್ಮ್.
ಎಲ್ರು ವಿದ್ಯಾವಂತರೆಲ್ಲರೂ ಬುದ್ಧಿವಂತರಾಗಿರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೌದು.
ವಿದ್ಯಾವಂತಿಕೆ, ಬುದ್ಧಿವಂತಿಕೆ ಮತ್ತು ಸಂಸ್ಕಾರ ಇವು ಸೌಭಾಗ್ಯದಿಂದ ಮೇಳ, ತ್ರಿ ಆ ತ್ರಿವೇಣಿ ಸಂಗಮ ಆದಂಗ ಆಗ್ಬೇಕು.
ಹ್ಮ್.
ಆದ್ರಿಂದ ಎಲ್ಲಾ ಪೋಷಕರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ಮಗುವಿನ ಅಂತರಂಗವನ್ನು ಗಮನಿಸಿ. ನೀವು ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ಹೇರಕ್ ಹೋಗ್ಬೇಡಿ.
ಹ್ಮ್.
ಆವಾಗ ಆ ಮಗು ಒಬ್ಬ ಸಾಮಾನ್ಯ ಕೂಲಿಕಾರ ಆಗ್ಲಿ, ರೈತ ಆಗ್ಲಿ, ಅವನ ಜೀವನಕ್ಕೆ ಸಂತೋಷ ಇರುತ್ತೆ. ಅವನು ಅದನ್ನ ಹೆಮ್ಮೆಯಿಂದ ಸ್ವೀಕರಿಸ್ತಾನೆ. ಈಗ ನಮ್ಮಲ್ಲಿ ಏನಾಗಿದೆ, ರೈತರು ಮತ್ತು ಕೂಲಿಕಾರರಿಗೆ ವಿಧಿ ಇಲ್ಲ ಅಂತ ಆಗ್ಬಿಟ್ಟಿದಾರೆ ಅವ್ರು. ಆ ಕೆಲ್ಸಕ್ಕೆ ರೈತರು ಕೂಲಿಕಾರರು ಆಗಿರೋದು ವಿಧಿ ಇಲ್ಲ ಅಂತ ಹೇಳಿ ಬೇರೆ ಎಲ್ಲೂ ಸಲ್ಲಲಾರದಕ್ಕೆ ನಾವಿಲ್ಲಿ ಬಂದಿದೀವಿ.
ಹ್ಮ್. ಹ್ಮ್.
ಆವಾಗ ಅದ್ರ ಬಗ್ಗೆ ಪ್ರೀತಿ ಹೇಗ್ ಬರುತ್ತೆ?
ಹೌದು.
ಅದ್ರ ಜೊತೆಗೆ ಅವ್ರಿಗೆ ಸೌಲಭ್ಯಗಳಿಲ್ಲ, ಹಣ ಅವ್ರಿಗೆ ಕಡಿಮೆ. ಹಂಗಂದಾಗ ಏನಪ್ಪಾ ವಿಧಿ ಇಲ್ಲ ಅಂತ ಮಾಡಕ್ ಒಂದ್ ವಿಧಿ ಇಲ್ಲ ಅಂತ ಮಾಡಕ್ ಹೋದಾಗ ಯಾವುದೇ ಕೆಲಸದಲ್ಲಿ ದಕ್ಷತೆ ಬರಲ್ಲ.
ಹ್ಮ್. ಹೌದು.
ದಕ್ಷತೆ ಬರೋದಿಲ್ಲ. ಅಷ್ಟೇ ಅಲ್ಲ, ಅವನೇನ್ ಮಾಡ್ತಾನೆ, ವಾಮ ಮಾರ್ಗವನ್ನು ಹಿಡಿದು ಹೇಗಾದ್ರೂ ದುಡ್ಡು ಮಾಡಕ್ಕೆ ಪ್ರಯತ್ನ ಪಡ್ತಾನೆ.
ಪ್ರಯತ್ನ ಮಾಡ್ತಾರೆ. ಹ್ಮ್.
ಯಾವ ರೂಪದಲ್ಲಿ ದುಡ್ಡು ಬರುತ್ತೋ ನೋಡೋಣ. ಇದು ನಾವು ಮಕ್ಕಳಿಗೆ ಮಾಡ್ತಾ ಇರೋ ದ್ರೋಹ. ದೊಡ್ಡವರು ನಾವು ಮಕ್ಕಳಿಗೆ ದ್ರೋಹ ಮಾಡ್ತೀವಿ ಅಂತಾನೆ ಹೇಳ್ತಾ ಇದೀನಿ ನಾನು.
ಹ್ಮ್.
ಯಾಕಂದ್ರೆ ಅವರ ಅಂತರಂಗದ ಸತ್ವವನ್ನು ಗಮನಿಸ್ಲಾರ್ದೆ ಗಮನಿಸ್ಲಾರ್ದೇನೆ ಇನ್ನೇನೋ ಮಾಡಕ್ ಹೋಗಿ ಅವನ ಜೀವನನ ಪ್ಯಾರಲಿಟಿಕ್ ಮಾಡ್ಬಿಡ್ತೀವಿ.
ಹ್ಮ್.
ಅವನು ಯಾವ ಕ್ಷೇತ್ರಕ್ಕೆ ಹೋದ್ರು ಕೂಡ ಅವನ್ ಖುಷಿ ಇರಲ್ಲ. ಈಗ ಉದಾಹರಣೆಗೆ ಈಗ ಇಂಗ್ಲಿಷ್ ಮೀಡಿಯಂ ಓದಿಸ್ಬೇಕು ಅನ್ನೋ ಹುಚ್ಚಿನಿಂದ ಮಾತೃಭಾಷೆ ಬಗ್ಗೆ ಪ್ರೇಮ ಹೊರಟೋಗ್ಬಿಡುತ್ತೆ. ಅವ್ನು ಇಂಗ್ಲಿಷಲ್ಲೂ ಚೆನ್ನಾಗಾಗಲ್ಲ, ಮಾತೃಭಾಷೆನಲ್ಲೂ ಚೆನ್ನಾಗಾಗಲ್ಲ.
ಚೆನ್ನಾಗಾಗಲ್ಲ.
ಆವಾಗ ಅವನ ಜೀವನ ಒಂಥರ ಹಿಂಸೆ, ಭಾರ.
ಹೌದು.
ಹಾಗೆ ಎಂದೂ ಮಾಡಬಾರ್ದು. ಆದ್ರಿಂದ ಎಲ್ಲಾ ತಾಯಿ ತಂದೆಗಳು, ನೀವು ಗುರುಸ್ಥಾನದಲ್ಲಿದ್ದೀರಾ, ನೀವು ದೇವರ ಸ್ಥಾನದಲ್ಲಿದ್ದೀರಾ. ನಮ್ಮ ಋಷಿಗಳಂತೂ ಮಾತೃದೇವೋ ಭವ, ಪಿತೃದೇವೋ ಭವ. ಅದೇ ನಾನು ಮುಂದೆ ದೇವ್ರ ಬಗ್ಗೆ ಹೇಳುವಾಗ ಪ್ರಸ್ತಾಪ ಮಾಡ್ತೀನಿ.
ಹ್ಮ್. ಹ್ಮ್.
ಅಂದ್ರೆ ವ್ಯಕ್ತದಿಂದ ಅವ್ಯಕ್ತದ ಕಡೆಗೆ ತಗೊಂಡೋದ್ರು. ಅಂದ್ರೆ ವ್ಯಕ್ತ ದೇವರುಗಳು ಇವರೆಲ್ಲ.
ಹೌದು.
ತಾಯಿ, ತಂದೆ, ಶಿಕ್ಷಕರು, ಗುರುಗಳು, ಇವರೆಲ್ಲ ವ್ಯಕ್ತ ದೈವಗಳು. ಅವ್ರಿಗೆ ನಾವು ಬೆಲೆ ಕೊಡೋದನ್ನ ಕಲ್ತ್ಕೊಂಡ್ರೆ, ಅವ್ರ ಮಕ್ಕಳು ನಿಮಗೆ ಬೆಲೆ ಕೊಡ್ಬೇಕು ಅಂದ್ರೆ ಮಕ್ಕಳ ಹೃದಯವನ್ನು ಅರಿತು ನೀವು ಅವ್ರನ್ನ ಬೆಳೆಸ್ಬೇಕು. ಅವ್ರಿಗೆ ವಿರುದ್ಧವಾಗಿ ನೀವು ಹೋದ್ರಿ ಅಂತಂದ್ರೆ ಅವರ ಹೃದಯದಲ್ಲಿ ನಿಮ್ ಬಗ್ಗೆ ಪ್ರೀತಿ ಹುಟ್ಟೋದು ಬಹಳ ಕಷ್ಟ ಆಗುತ್ತೆ.
ಹ್ಮ್.
ಆದ್ರಿಂದ ಗುರುವಾಗೋದಕ್ಕೆ ಪ್ರಯತ್ನ ಪಡಿ. ನೀವು ಅಕ್ಷರ ಕಲಿದಿದ್ರು ಪರವಾಗಿಲ್ಲ, ಸಂಸ್ಕಾರದಿಂದ ನೀವು ಖಂಡಿತ ಗುರುಸ್ಥಾನವನ್ನ ವಹಿಸಬಹುದು. ಆ ಮಕ್ಕಳಿಗೆ ಆತರ ನೀವು ಬೆಳೆಸಬಹುದು. ಅದನ್ನ ಮುಖ್ಯವಾಗಿ ತಾಯಿಯಂದ್ರು, ಆಮೇಲೆ ತಂದೆಯರ ಕರ್ತವ್ಯ ಕೂಡ ಇದೆ ಆಗಿರುತ್ತೆ. ತಾಯಿ ಪಾತ್ರ ಆಯ್ತಲ್ಲ, ತಂದೆ ಬಗ್ಗೆ ನಾವು ತಿಳ್ಕೊಬೇಕು. ತಾಯಿ ತಂದೆ ಅದು ಒಂದು ಸಂಸಾರ ರಥದ ಎರಡು ಗಾಲಿಗಳಿದ್ದ ಹಾಗೆ, ಚಕ್ರಗಳಿದ್ದ ಹಾಗೆ.
ಎರಡು ಗಾಲಿಗಳು. ಹ್ಮ್. ಹೌದು.
ತಾಯಿ ತಂದೆಯರಿಗೆ ಸಮಾನ ಸ್ಥಾನ. ತಂದೆ ಕೂಡ ಎರಡನೇ ಗುರು, ಅಥವಾ ಇಬ್ರು ಒಂದೇ ತರ ಗುರುಗಳು. ಅದಕ್ಕೆ ತಂದೆ ಬಹಳ ದೊಡ್ಡ ಜವಾಬ್ದಾರಿಯನ್ನ ನಿಭಾಯಿಸ್ಬೇಕಾಗತ್ತೆ.
ಹ್ಮ್.
ನಮ್ ತಂದೆ ಘಟನೆ ಒಂದು ಸ್ಮರಣೆಗೆ ಬರುತ್ತೆ ನನಗೆ.
ಹ್ಮ್.
ನಾನು ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಅಕ್ಟೋಬರ್ ರಜೆಗೆ ಬಂದಿದ್ದೆ ಮನೆಗೆ.
ಹ್ಮ್.
ನಾನು ರೇಡಿಯೋ ಕೇಳ್ತಾ ಕೇಳ್ತಾ ಮಲ್ಕೊಳ್ಳೋದು.
ಓಹೋ.
ಆರು ಐವತ್ತೈದು ಸಂಸ್ಕೃತ ವಾರ್ತೆ ಬರ್ತಾ ಇದೆ. ನನ್ ತಂಗಿ ಎದ್ದಳೋ ಎದ್ದಳೋ ಅಂತ ಎಬ್ಬಿಸ್ತಾ ಇದ್ದಾಳೆ. ನಾನ್ ತಡಿ ತಡಿ ಅಂತ ಸುಮ್ನೆ ಮಲಗಿದೀನಿ. ಆವಾಗ ನಮ್ ತಂದೆ ಒಂದ್ ಮಾತು ಹೇಳಿದ್ರು ಅವಳಿಗೆ, ನೋಡು ಇನ್ಮೇಲೆ ಅವನನ್ನ ಎಬ್ಬಿಸ್ಬೇಡ, ಈಗ ಏಳನೇ ಕ್ಲಾಸಿಗೆ ಬಂದ್ಬಿಟ್ಟ ಅವನು, ನೋಡೋಣ ಇನ್ಮೇಲೆ ಅವನ್ ಏನ್ ಮಾಡ್ತಾನೆ, ಸಣ್ಣವನ ಅವನು, ಏಳನೇ ಕ್ಲಾಸ್ ಓದ್ತಿದ್ದಾನೆ ಅಂದ್ರೆ ನಾನ್ ತಡವಾಗಿ ಸ್ಕೂಲಿಗೆ ಸೇರಿದ್ದು,
ಹ್ಮ್. ಹ್ಮ್.
ಹ್ಮ್.
ನಾನ್ ಏಳನೇ ಕ್ಲಾಸ್ ಇದ್ದಾಗ ನನ್ನ ತಂಗಿ ಒಂಬತ್ತನೇ ಕ್ಲಾಸ್.
ಓಹೋ.
ಹಾಗಾಗಿ ನೋಡೋಣ, ಅವ್ನ್ ದೊಡ್ಡವನಾಗಿದ್ದಾನೆ, ಸುಮ್ನಿರು ನೀನು ಅಂತ ಹೇಳಿದ್ರು.
ಹಾ. ಹಾ. ಓಹೋ.
ಅವತ್ತಿಂದ ನಾನು ಅವಳೆ ಹೇಳೋದಕ್ ಮುಂಚೆ ಹೇಳೋದಕ್ ಶುರು ಮಾಡಿದೆ. ಕೊನೆಗೆ ಎದ್ದು ಕುತ್ಕೊಂಡಾದ್ರೂ ರೇಡಿಯೋ ಕೇಳ್ತಿದ್ದೆ.
ಓಹೋ.
ಈ ತರ ಅಂದ್ರೆ ತಂದೆದಿರು ಸಿಟ್ಟು ಮಾಡ್ಬೇಕು ಅಂತಲ್ಲ, ಹೊಡಿಬೇಕು ಬಡಿಬೇಕು ಸಂದರ್ಭ ಬಂದಾಗ ಅದು ಬೇಕಾಗ್ಬೋದೇನೋ.
ಹಾ.
ಆದ್ರೆ ಒಂದೊಂದು ಮಾತಲ್ಲಿ ಪ್ರೀತಿಯ ಮಾತು, ಜವಾಬ್ದಾರಿಯ ಮಾತು, ಇದನ್ನ ಏನು ನಮ್ ತಂದೆ ಬೆಳೆಸಿದ್ರು. ಆಮೇಲೆ ಎಂದೂ ಕೂಡ ಕಣ್ಣಿಲ್ಲದವನು ಅನ್ನೋ ಕೀಳರ್ಮೆ ಬರಕ್ ಬಿಡ್ಲಿಲ್ಲ, ಬರ್ಲಾರ್ದಂಗ್ ಮಾಡಿದ್ರು.
ಬರ್ಲಾರ್ದ ಹಂಗೆ.
ಅಂದ್ರೆ ಅಷ್ಟು ಎಲ್ರಿಗಿಂತ ಹೆಚ್ಚಿನ ಅವಕಾಶಗಳನ್ನ ಕೊಡೋದು.
ಓ.
ಈ ರೀತಿ ಒಂದು ಏನ್ ಚೆನ್ನಾಗ್ ಬೆಳೆಸಿದ್ರು ಅದು ನನ್ನನ್ನ ಪ್ರಾಯಶಃ ಇಲ್ಲಿವರೆಗೆ ಪ್ರಯಾಣ ಸುರಕ್ಷಿತವಾಗಿ ಮಾಡ್ಕೊಂಡ್ ಬರಕ್ಕೆ ಏನೇ ಕಷ್ಟ ಸಂಕಟಗಳು ಬಂದ್ರು ಕೂಡ ಅದನ್ನ ಧೈರ್ಯವಾಗಿ ಮೆಟ್ಟಿ ನಿಂತು ಈ ಒಂದು ಗುರುಸ್ಥಾನಕ್ಕೆ ಬರಕ್ಕೆ ನನಗೆ ಅದು ಕಾರಣ ಆಯ್ತು ಅಂತ ಅನ್ಕೊಂತೀನಿ.
ಹ್ಮ್.
ಆದ್ರಿಂದ ಆಮೇಲೆ ತಾಯಿ ತಂದೆಗಳು ಇನ್ನೊಂದು ಬಹಳ ದೊಡ್ಡ ಪಾಠವನ್ನು ಕಲಿಬೇಕು.
ಹ್ಮ್.
ನಿಮ್ಮಲ್ಲಿ ಏನೇ ಡಿಫ್ರೆನ್ಸಸ್ ಇದ್ರು ಕೂಡ ಮಕ್ಕಳ ಮುಂದೆ ಅದನ್ನ ತೋರ್ಕೊಡ್ಬೇಡಿ.
ಹ್ಮ್. ಹೌದು.
ಮಕ್ಳು ಇಲ್ದಿದ್ದಾಗ ನೀವು ಮಾತಾಡ್ಕೊಳ್ಳಿ, ಸಿಟ್ಟು ಮಾಡ್ಕೊಳ್ಳಿ, ಜಗಳ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ಹ್ಮ್.
ತಾಯಿ ಒಂದು ಮಕ್ಕಳಿಗೆ ಏನೋ ತಿದ್ದುತ್ತಾ ಇದ್ದಾಳೆ, ಆವಾಗ ನೀವು ಅದ್ರ ವಿರುದ್ಧ ಮಾಡಕ್ ಹೋಗ್ಬೇಡಿ.
ಹೌದು.
ತಂದೆದಿರು ಆ ತರ ವಿರುದ್ಧ ಮಾಡಿದ್ರೆ ನೀವು ಆಕೆಯ ಮಹತ್ವವನ್ನು ಕಡಿಮೆ ಮಾಡ್ತೀರಾ ಅವ್ರ ಮಕ್ಕಳ ದೃಷ್ಟಿಯಲ್ಲಿ, ಅವರು ಇಬ್ರು ಮಹತ್ವವನ್ನು ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ಆದ್ರಿಂದ ತಂದೆ ತಾಯಿಗಳು ಬಹಳ ಜವಾಬ್ದಾರಿ ಯುತರಾಗಿರ್ಬೇಕು, ಒಬ್ರಿಗೊಬ್ರು ಪೂರಕವಾಗಿ ಬದುಕ್ಬೇಕು. ಮಕ್ಕಳನ್ನ ಬೆಳೆಸುವಾಗಲೂ ಕೂಡ ಪೂರಕವಾಗಿರ್ಬೇಕು.
ಹ್ಮ್.
ಅಂದ್ರೆ ಮಾತ್ರ ನಿಮ್ ಮಕ್ಳು ಚೆನ್ನಾಗಿ ಬೆಳೀತಾರೆ. ಆದ್ರಿಂದ ತಂದೆ ತಾಯಿ ಮಾತೃದೇವೋ ಭವ ಪಿತೃದೇವೋ ಭವ, ಇಬ್ರು ದೇವರು ಅಂತ ಹೇಳ್ಬಿಟ್ಟಿದ್ದಾರೆ ನಮ್ಮ ಋಷಿಗಳು. ಆ ದೇವರ ಸ್ಥಾನವನ್ನ, ಗುರುಸ್ಥಾನವನ್ನ ಎಲ್ಲಾ ತಾಯಿ ತಂದೆಗಳು ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದೇ ನನ್ನ ವಿನಂತಿ.
ಹ್ಮ್. ಕೇಳಿದ್ರಲ್ಲ ಕೇಳುಗರೆ, ಒಂದು ಸಂಸಾರ ಚೆನ್ನಾಗಿ ಸಾಗ್ಬೇಕಾದ್ರೆ ರಥದ ಗಾಲಿಗಳ ಹಾಗೆ ಎರಡು ಚಕ್ರಗಳು ಅಂದ್ರೆ ತಂದೆ ತಾಯಿ ತುಂಬಾ ಜವಾಬ್ದಾರಿಯನ್ನ ವಹಿಸ್ಬೇಕಾಗತ್ತೆ ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ಪೂಜ್ಯರು ತಿಳಿಸಿದ್ರು. ಈ ನಿಟ್ಟಿನೊಳಗ ನಮ್ಮ ನಡೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ನಲವತ್ತನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಯಾರು ಗಳಿಸಿದ್ದಾರೆ ಅಂತ ಹೇಳಿ ನೋಡುವ ಸಮಯ ಈಗ. ಜೊತೆಗೆ ಮೊದಲು ಈ ಸಂಚಿಕೆಯ ಪ್ರಶ್ನೆಯನ್ನ ಬರ್ದ್ಕೊಳ್ರಿ.
ಈ ವಾರದ ಪ್ರಶ್ನೆ, ಥಾಮಸ್ ಅಲ್ವಾ ಎಡಿಸನ್ನರ ಮೂರು ಪ್ರಮುಖ ಸಂಶೋಧನೆಗಳನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಥಾಮಸ್ ಅಲ್ವಾ ಎಡಿಸನ್ನರ ಮೂರು ಪ್ರಮುಖ ಸಂಶೋಧನೆಗಳನ್ನು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಕೇಳುಗರೆ, ನಲವತ್ತನೇ ಸಂಚಿಕೆಯ ಪ್ರಶ್ನೆ, ಗಾಂಧೀಜಿಯವರನ್ನು ಮಹಾತ್ಮರನ್ನಾಗಿ ರೂಪಿಸುವಲ್ಲಿ ನಡೆದ ಘಟನೆಯನ್ನು ಸಂಕ್ಷಿಪ್ತವಾಗಿ ಬರೆದು ಕಳಿಸಿರಿ. ಉತ್ತರ: ಕಪ್ಪು ವರ್ಣೀಯನೆಂಬ ಕಾರಣಕ್ಕೆ ಪ್ರಥಮ ದರ್ಜೆಯ ಟಿಕೆಟ್ ಇದ್ದರೂ ಕಪ್ಪು ವರ್ಣೀಯನೆಂಬ ಕಾರಣಕ್ಕೆ ಪ್ರಥಮ ದರ್ಜೆಯ ಟಿಕೆಟ್ ಇದ್ದರೂ ರಾತ್ರಿ ಕೊರೆಯುವ ಚಳಿಯಲ್ಲಿ ರೈಲಿನಿಂದ ತಳ್ಳಿದ್ದು ಗಾಂಧೀಜಿಯವರಲ್ಲಿದ್ದ ಹೋರಾಟಗಾರನನ್ನು ಜಾಗೃತ ಮಾಡುತ್ತದೆ. ಭಾರತಕ್ಕೆ ಹೊರಡುವಾಗ ಅಭಿಮಾನಿಗಳು ಕೊಟ್ಟ ಚಿನ್ನದ, ಬೆಳ್ಳಿಯ ಬೆಲೆ ಬಾಳುವ ಉಡುಗೊರೆಗಳನ್ನೆಲ್ಲ ಸಮಾಜದ ಕಾರ್ಯಕ್ಕೆ ಹಿಂತಿರುಗಿಸಿದಾಗ ಗಾಂಧೀಜಿಯವರಲ್ಲಿದ್ದ ಮಹಾತ್ಮ ಜಾಗೃತನಾಗುತ್ತಾನೆ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು ಗಂಗಾಧರಪ್ಪ ಎಚ್, ಉಪನ್ಯಾಸಕರು, ಕಾಡಸಿದ್ದೇಶ್ವರ ಪಿಯು ಕಾಲೇಜು, ಹಲಗೇರಿ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಶಂಕರ್ ವಿಶ್ವನಾಥ್ ತಾರಾಪುರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಬೆಳಗಾವಿ ಗ್ರಾಮೀಣ, ಬಿಇಒ ಕಾರ್ಯಾಲಯ, ಗಣಪತಿ ಗಲ್ಲಿ, ಬೆಳಗಾವಿ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಮಹಾಂತೇಶ್ ಕುರಿ, ನಾಗನೂರು ಪೋಸ್ಟ್, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ನಲವತ್ತೊಂದನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವ ಪ್ರಕೃತಿ ಸೌಖ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi ಆರೋಗ್ಯಶ್ರೀ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.